ಈ ಒಂದು ದೀಪವನ್ನು ಹಚ್ಚಿ ಕುಲದೇವತೆಯನ್ನು ಪೂಜಿಸಿ, ಎಲ್ಲ ಸಮಸ್ಯೆಗಳು ದೂರ. ಜೀವನದಲ್ಲಿ ಸಮಸ್ಯೆಗಳು ಬರುವುದು ಸಹಜ. ಆ ಸಮಸ್ಯೆಯಿಂದ ಹೊರಬರುವುದೇ ಅವರ ಜೀವನವಾಗುತ್ತದೆ. ಒಂದು ಸಮಸ್ಯೆಯನ್ನು ಪರಿಹರಿಸಿದ ನಂತರ ಮತ್ತೊಂದು ಸಮಸ್ಯೆ ಬಂದರೆ ಆ ಸಮಸ್ಯೆಯನ್ನು ನಾವು ಸವಾಲಾಗಿ ತೆಗೆದುಕೊಳ್ಳಬಹುದು. ಆದರೆ ಸಮಸ್ಯೆ ಬಂದ ತಕ್ಷಣ ಹಲವು ಸಮಸ್ಯೆಗಳು ಸಾಲು ಸಾಲಾಗಿ ಬಂದು ನಮ್ಮನ್ನು ತಲೆ ಎತ್ತದಂತೆ ಮಾಡುತ್ತವೆ. ಇಂತಹ ಪರಿಸ್ಥಿತಿಯಲ್ಲಿ ನಮಗೆ ಸಹಾಯ ಮಾಡುವ ದೇವತೆಯೇ ನಮ್ಮ ಕುಲದೇವತೆ. ನಮ್ಮ ಕುಲದೈವವನ್ನು ದೀಪ ಬೆಳಗಿಸಿ ಪೂಜಿಸಿದರೆ ಸಮಸ್ಯೆಗಿಂತ ಮಿಗಿಲಾದ ಬದುಕು ಹಸನಾಗುತ್ತದೆ ಎಂಬುದನ್ನು ಆಧ್ಯಾತ್ಮಿಕ ಕುರಿತು ಇವತ್ತಿನ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಪ್ರತಿಯೊಬ್ಬರಿಗೂ ಕುಲದೈವವಿದೆ. ಕುಲದೇವತೆಯ ಕೃಪೆಯಿಂದ ಎಲ್ಲರಿಗೂ ಅನುಕೂಲವಾಗುತ್ತದೆ. ಕುಲದೈವವನ್ನು ಪುರುಷ ಕುಲದೈವ ಮತ್ತು ಸ್ತ್ರೀ ಕುಲದೈವ ಎಂದು ಎರಡು ವಿಧಗಳಾಗಿ ವಿಂಗಡಿಸಬಹುದು. ಪುರುಷ ಕುಲದೇವರಾಗಿದ್ದರೆ ಅಮಾವಾಸ್ಯೆ ದಿನಗಳಲ್ಲಿ ಪೂಜೆ ಮಾಡುವುದು ವಿಶೇಷ. ಹೆಣ್ಣು ದೇವತೆಯಾಗಿದ್ದರೆ ಹುಣ್ಣಿಮೆಯಂದು ಪೂಜಿಸುವುದು ವಿಶೇಷ. ಯಾವ ದೇವತೆ ನಿಮ್ಮ ಕುಲದೇವತೆಯೋ ಆ ದೇವರಿಗೆ ಸೂಕ್ತವಾದ ದಿನದಂದು ಆ ದೇವರ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು. ಪೂಜೆ ಮಾಡಿದರೆ ಸಾಕೆ? ನಮ್ಮ ಸಮಸ್ಯೆಗಳನ್ನು ಪರಿಹರಿಸಲು ನಾವು ಏನಾದರೂ ಮಾಡಬೇಕಲ್ಲವೇ? ಅದಕ್ಕಾಗಿಯೇ ನಾವು ದೇವರಿಗೆ ದೀಪವನ್ನು ಬೆಳಗಿಸಲು ಹೋಗುತ್ತೇವೆ. ನಮ್ಮ ಜೀವನದಲ್ಲಿ ಆಗಬಹುದಾದ ಸಮಸ್ಯೆಗಳಿಗೆ ನವಗ್ರಹಗಳೇ ಕಾರಣ. ಈ ನವಗ್ರಹಗಳಿಂದ ಉಂಟಾಗಬಹುದಾದ ಎಲ್ಲ ತೊಂದರೆಗಳನ್ನು ತೊಡೆದು ಹಾಕಲು, ತೊಂದರೆಗಳನ್ನು ನಿವಾರಿಸಲು ಮತ್ತು ಹೊರಬರಲು ನಾವು ಉತ್ತಮ ಮತ್ತು ಶಾಂತಿಯುತ ಜೀವನ ನಡೆಸಲು ದೀಪವನ್ನು ಹಚ್ಚಿ ಪೂಜೆ ಮಾಡಬೇಕು. ಇದಕ್ಕಾಗಿ ಬಾಳೆ ಎಲೆಯನ್ನು ತೆಗೆದುಕೊಳ್ಳಿ. ಅದರ ಮೇಲೆ ಅಕ್ಕಿಯನ್ನು ಸುರಿಯಿರಿ ಮತ್ತು ಅದನ್ನು ಹರಡಿ. ನಂತರ ಐದು ತೆಂಗಿನಕಾಯಿಗಳು ಚೆನ್ನಾಗಿವೆ ಎಂದು ತಿಳಿದುಕೊಂಡು ಚೆನ್ನಾಗಿವೆ ಎಂದು ತಿಳಿದುಕೊಂಡು ಸಮವಾಗಿ ಒಡೆದು ಅವುಗಳಲ್ಲಿ ಒಂಬತ್ತು ತೆಂಗಿನಕಾಯಿಗಳನ್ನು ಕೇವಲ ಮುಚ್ಚಳಗಳನ್ನು ತೆಗೆದು ಅಕ್ಕಿಯ ಮೇಲೆ ಇಡಿ. ನವಗ್ರಹಗಳ ಆಧಾರದ ಮೇಲೆ ಇದನ್ನು ಮೂರು ಮೂರು ಕ್ರಮದಲ್ಲಿ ಇರಿಸಬಹುದು. ಇಲ್ಲದಿದ್ದರೆ ನಿಮ್ಮ ಬಾಳೆ ಎಲೆಯನ್ನು ತಿರುಗಿಸಿ ಇಡಬಹುದು. ಅದರಲ್ಲಿ ಶುದ್ಧ ಹಸುವಿನ ತುಪ್ಪವನ್ನು ಸುರಿದು ಕೇವಲ ಒಂದು ಹತ್ತಿಬತ್ತಿಯನ್ನು ಹಾಕಿ ಒಂಬತ್ತು ತೆಂಗಿನಕಾಯಿ ದೀಪಗಳನ್ನು ಬೆಳಗಿಸಿ. ಹೀಗೆ ಹಚ್ಚಿದ ನಂತರ ಆ ದೀಪದ ಮುಂದೆ ಕುಳಿತು ನಿಮ್ಮ ಮಾನಸಿಕ ವೇದನೆ ಅಥವಾ ಖಿನ್ನತೆಯನ್ನು ಕುಲದೇವತೆಯ ಪಾದದಲ್ಲಿ ಇಡಿ. ಅಲ್ಲಿ ಕನಿಷ್ಠ ಹತ್ತರಿಂದ ಇಪ್ಪತ್ತು ನಿಮಿಷಗಳ ಕಾಲ ಕುಳಿತು ಕುಲದೇವರ ಪೂಜೆ ಮಾಡಬೇಕು. ಹೀಗೆ ಮಾಡುವವರು ಕ್ರಮೇಣ ತಮ್ಮ ಜೀವನದಲ್ಲಿ ಎದುರಾಗಬಹುದಾದ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಹೊಂದುತ್ತಾರೆ ಮತ್ತು ಉತ್ತಮ ಪ್ರಗತಿಪರ ಸಂತೋಷದ ಜೀವನ ಇರುತ್ತದೆ. ನಿಮ್ಮ ಕುಲದೇವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಈ ರೀತಿ ದೀಪ ಹಚ್ಚುವುದರಿಂದ ಈ ದೀಪ ನಿಮ್ಮ ಜೀವನವನ್ನು ಬದಲಾಯಿಸುವ ಅದ್ಭುತ ದೀಪವಾಗಲಿದೆ. ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.